ಹಲೋ
ಹಲೋ ನಮಸ್ಕಾರ, ಹೇಳಿ
ಸರ್, ನಮಸ್ತೆ ಸರ್. ನಾವು ಸಿದ್ದರಾಮುಡಿಯಿಂದ ಸರ್.
ಹೇಳಿ.
ನಿಮ್ಮ ನಂಬರ್ ಕೊಟ್ಟರೆ ಹಿಂಗೆ ಹಂಗೆ ಸ್ವಲ್ಪ ನಾವು ನ್ಯೂಸ್ಗೆ ಪೇಪರ್ಗೆ ನ್ಯೂಸ್ ಹಾಕ್ಸ್ಬೇಕಾಯ್ತಲ್ಲ ಸರ್ ನಮ್ಮದು.
ಯಾವ ವಿಚಾರ ಏನು?
ಸರ್ ಊರಲ್ಲಿ ನಮ್ಮದು ಬಹಿಷ್ಕಾರ ಹಾಕ್ಬಿಟ್ಟಾರ ಸರ್ ನಮ್ಮದು.
ಯಾವ ಊರವರು?
ನಾವು ಸಿದ್ದರಾಮುಂಡಿ ಸರ್. ಸಿದ್ದರಾಮ
ಅಲ್ಲ, ಯಾವ ಮತ ಅಂತ?
ನಾವು ಎಸ್ ಸಿ ಸರ್.
ಹಾ, ಏಕೆ ಬಹಿಷ್ಕಾರ ಹಾಕಿರೋದು? ತಮ್ಮ ಹೆಸರು
ಊರಲ್ಲಿ ಸುರೇಶ್ ಅಂತ ಸರ್ ನಮ್ಮ ಹೆಸರು.
ಹೇಳಿ. ಸುರೇಶ್ ಸರ್, ಏನಾಗಿದೆ?
ನಾ ನಾಲ್ಕು ವರ್ಷದಿಂದ ಸರ್ ನಮ್ಮನ್ನ ಬಹಿಷ್ಕಾರ ಹಾಕಿ ಸರ್, ದೇವಸ್ಥಾನಕ್ಕೂ ಸೇರ್ಬಿಡ್ತಿಲ್ಲ, ಪೂಜಾ ಪುಸ್ತಕ ಇಸ್ಕೊತಾ ಇಲ್ಲ ಸರ್.
ಯಾರು ಬಹಿಷ್ಕಾರ ಹಾಕಿದ್ರೆ? ಬಹಿಷ್ಕಾರ ಹಾಕಿರೋದು ಯಾರು ದಲಿತರನ್ನ?
ನಮ್ಮನೆ ಸರ್, ಯಜಮಾನರುಗಳೇ ಸರ್.
ಯಜಮಾನ್ರುಗಳು ಯಾಕೆ?
ಯಜಮಾನರುಗಳು ಸರ್, ಗ್ರಾಮದಿಂದ, ಶ್ರೀನಿವಾಸಪುರ ಗ್ರಾಮದಿಂದ.
ಹಾ
ನಾಲ್ಕು ವರ್ಷ ಆಯ್ತು ಸರ್. ನಾನು ಮೊನ್ನೆ ದಿನ ಹೋಗಿ ಎಸ್ ಪಿಗೆ, ಡಿ ಎಸ್ ಪಿಗೆ ಮತ್ತೆ ತಹಸೀಲ್ದಾರ್ಗೆಲ್ಲ ಕಂಪ್ಲೇಂಟ್ ಎಲ್ಲ ಕೊಟ್ಬಿಟ್ಟು ಬಂದೀನಿ ಶುಕ್ರವಾರ.
ಹಾ
ಮತ್ತೆ ಪೇಪರ್ಗೆ, ಆಂಧ್ರ ಪತ್ರಿಕೆ ಭವನಕ್ಕೆ ಹೋಗಿ ಅಲ್ಲಿ ನ್ಯೂಸ್ಗೆಲ್ಲ ಕೊಟ್ಬಿಟ್ಟು ಬಂದೀನಿ ಸರ್.
ಹಾ
ಯಾವುದು ವಿಷಯ ಯಾವುದು ಏನು ಬರ್ತಾ ಇಲ್ಲ ಸರ್, ಏನೂ ಬಂದಿಲ್ಲ ನಮಗೆ.
ಏನ್ ವಿಷಯ ಬಂದಿಲ್ಲ?
ಅದೇ ಪೇಪರ್ ಕೊಟ್ಟಿರೋದಲ್ಲಿ ಮತ್ತೆ ಎಸ್ ಪಿಗೆ, ಡಿ ಎಸ್ ಪಿಗೆ ಮತ್ತೆ ತಹಸೀಲ್ದಾರ್ ಕಂಪ್ಲೇಂಟ್ ಕೊಟ್ಬಿಟ್ಟು ಅವರು ಬಂದಿಲ್ಲ, ಯಾವುದು ಬಂದಿಲ್ಲ ಸರ್.
ಪತ್ರಿಕೆಯಲ್ಲಿ ಬಂದಿಲ್ವಾ?
ಅದು ಅದೇನೋ ಗೊತ್ತಿಲ್ಲ ಸರ್.
ಯಾಕೆ?
ಕೇಳಿದ್ರೆ ನಾವು ಕೊಡೋದು ಕೊಟ್ಟಿದ್ದೀವಿ, ಅವ್ರು ಹಾಕೋದು ಬಿಡೋದು ಅವ್ರಿಗೆ ಸೇರಿದ್ದು ಹಂಗೆ ಹಿಂಗೆ ಅಂತ ಕೇಳ್ತಾರೆ ಆಫೀಸಲ್ಲಿ ನೋಡಿದ್ರು ಯಾರು ಸರ್?
ಎಲ್ಲಿ ಹೇಳಿದಂಗಂತ?
ಅವ್ರ ಪತ್ರಿಕೆ ಭವನದಲ್ಲಿ ಹೇಳ್ತಾರೆ ಸರ್ ಅವರು.
ಹಾ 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 ಅಲ್ಲಿ ಪ್ರೆಸ್ ಮೀಟ್ ಕೊಟ್ಟಿದ್ರಾ ಅಥವಾ ಬರೀ ಅರ್ಜಿ ಕೊಟ್ಟಿದ್ರಾ?
ನಾವು ಕೊ ಸರ್ ಅರ್ಜಿ ಕೊಟ್ಬಿಟ್ಟು ಬಂದಿದ್ದು.
ಓಕೆ, ಆಮೇಲೆ?
ಅದಕ್ಕೆ ಹಂಗಾಗಿ ಸರ್ ನಮ್ಗೆ ಊರಲ್ಲಿ ಸರ್ ನಾಲ್ಕು ವರ್ಷದಿಂದ ಸ್ವಲ್ಪ ನಮ್ಮ ಕಾರಣ ಸರ್ ಗ್ರಾಮದಿಂದ ಯಜಮಾನರುಗಳು ನಮಗೆ ಸರ್ ಇದು ಯಾವುದೋ ಒಂದು ಗಲಾಟೆ
ಅಲ್ಲ, ಬಹಿಷ್ಕಾರ ಕಾರಣ ಬೇಕಲ್ಲ, ಬಹಿಷ್ಕಾರ ಯಾಕೆ ಹಾಕಿದ್ರು? ಯಾಕೆ ಅದನ್ನೇ ಕೇಳ್ತಾ ಇರೋದು, ಯಾಕೆ ಬಹಿಷ್ಕಾರ ಹಾಕಿದ್ರು? ನೀವೇನ್ ತಪ್ಪು ಮಾಡಿದ್ರಾ?
ತಪ್ಪೇನು ಮಾಡಿಲ್ಲ ಸರ್ ನಾವು.
ಮತ್ತೆ
ಯಾರೋ ಹೊರಗಡೆ ಊರನ್ನು ಕೋಟೆ ಉಂಡೆ ಅಂತ ಬರ್ತದೆ ಸರ್, ಶ್ರೀನಿವಾಸಪುರ ಅಂತ, ಶ್ರೀರಾಮ್ ಶ್ರೀರಾಮ್ಪುರದ.
ಸರಿ. ಹಾ
ಅವನು ಕೋಟೆ ಉಂಡಿಯಿಂದ ಬಂದು ನಮ್ಮೂರಿಗೆ ಮೊಮ್ಮಗನಾಗಿ ರಂಗನಾಥ್ಪುರಕ್ಕೆ ಬಂದು ಸೇರಿರೋ ಸರ್ ಅವನು.
ಸರಿ.
ರಂಗನಾಥ್ಪುರದಿಂದ ಬಂದು ಏಕಏಕಾಗಿ ಸರ್ ಗಲಾಟೆಗೆ ಬಂದು ನನ್ನ ಮನೆಗೆ ನುಗ್ಗಿ ನಮ್ಮ ತಂದೆ ತಾಯಿಗೆಲ್ಲ ಹೊಡೆದು ಮತ್ತೆ ನಮ್ಮ ಮನೆಗೆಲ್ಲ ನುಗ್ಗಿ ಟಿ ವಿ ಚೇರು ಫ್ಯಾನ್ ಎಲ್ಲ ಹೊಡೆದಾಕಿ.
ಹಾ ಯಾವ ವಿಚಾರಕ್ಕೆ
ಈ ವಿಚಾರಕ್ಕೆ ಸರ್, ಗಲಾಟೆ ವಿಚಾರಕ್ಕೆ.
ಗಲಾಟೆ ಯಾಕಾಯ್ತು?
ಗಲಾಟೆ ಸರ್ ಹಿಂಗೆ ಯಾವುದೋ ಒಂದು ಓಮಿನಿ ಬಂದು ಓಮಿನಿ ಗುದ್ಬಿಟ್ಟು ಬೇರೆ ಯಾವನು ಮಾಡಿರೋದಕ್ಕೆ ನನ್ ಬಂದು ಗುದ್ದಿ ಮಾಡಿದಾನೆ ಅಂತೇಳಿ ಹೆಸರು ನಮ್ಮ ನೇಮ್ ಚೇಂಜ್ ಆಗಿದೆ, ಹೆಸರು ಚೇಂಜ್ ಆಗಿ ಬಂದು ನನ್ನ ಮೇಲೆ ಗಲಾಟೆ ಬಿದ್ದಿರೋ ಸರ್.
ಹಾ
ಅದು
ಹಾ ಕಂಪ್ಲೀಟ್ ಆಗಿತ್ತಾ ಇದು?
ಕಂಪ್ಲೇಂಟ್ ಕೊಡಕ್ಕೆ ಹೋಗಿದೆ ಸರ್ ಮೇಗಳಪುರಕ್ಕೆ ಸರ್, ಸ್ಟೇಷನ್ಗೆ.
ಎಲ್ಲಿಗೆ? ಸ್ಟೇಷನ್ಗೆ? ಹಾ
ಇಲ್ಲಿ ನಮ್ಮೂರಲ್ಲಿ ರಂಗನಾಥ್ಪುರದ ಪುಟ್ಟಣ ಅಂತ ಗೊತ್ತಿರ್ಬೇಕು ನಿಮ್ಗೆ ಮೋಸ್ಟ್ಲಿ.
ಹೇಳಿ.
ಅವ್ರು ಏನ್ ಮಾಡಿದ್ರು, ಕಂಪ್ಲೇಂಟ್ ಏನು ಕೊಡೋದು ಬಿಡಪ್ಪ, ನ್ಯಾಯ ಪಂಚಾಯತಿ ಮಾಡಿ ತೀರ್ಮಾನ ಮಾಡೋದಾಗತ್ತೆ ಬಾ ಅಂತ ಹೇಳಿದ್ರು ಸರ್.
ಹಾ ಹಾ
ಏಡೂರು ಗ್ರಾಮಕ್ಕೆ ಸೇರಿಸಿದ ನಾನು ನ್ಯಾಯ ಕೊಟ್ಟೆ ಸರ್.
ಹಾ
ನ್ಯಾಯದಲ್ಲೇ ಸರ್ ಕರ್ಕೊಂಡು ನಮ್ಮ ಊರವ್ರ ಗ್ರಾಮದವ್ರು ನಾಲ್ಕು ಸೀಟ್ ಯಜಮಾನ್ರು ಬಿಟ್ಟೆ ಸರ್. ನನ್ನ ಬಗ್ಗೆ ಏನು ಮಾತಾಡಲಿಲ್ಲ ಸರ್ ಅವರು.
ಯಾಕೆ?
ಏನು ಮಾತಾಡದೆ ಸುಮ್ಮನೆ ಕುಂತಿರು ಸರ್. ರಂಗನಾಥ್ಪುರದ ಯಜಮಾನರು ಗ್ರಾಮಸ್ಥರು ಅವ್ರು ಏನ್ ಮಾಡಿದ್ರು, ಹೊಡೆದ್ರೆ ಅವ್ನು ಹೋಗಿ ಮನಗ್ ನುಗ್ಗಿರೋನ್ಗೆ ಹೊಡೆದಿರೋದಕ್ಕೂ ಇವನು ತಪ್ಪಾಗ್ತೀವಿ, ಇವನ್ಗೂ ಬಂದು ಇವ್ ಊರಿಂದ ಊರಿಗೂ ಬಂದು ಅವ್ರ ಮನ ನುಗ್ಗಿರೋದಕ್ಕೆ ಇವಂಗೂ ತಪ್ಪಾಗ್ತೀವಿ ಅಂತೇಳಿ ಅವ್ನಿಗೆ ಇಪ್ಪತ್ತೈದು ಸಾವಿರ ತಪ್ಪಾಕಿ ನನ್ಗೆ ಹದಿನೈದು ಸಾವಿರ ತಪ್ಪಾಕಿದ್ರು ಸರ್.
ಹ್ಮ್ ಹಾ ಹ್ಮ್ ಹಾ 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 ಅದ್ ನೀವು ಕೊಟ್ರಾ?
ಅದಕ್ಕೆ ನಾನು ಏನ್ ಮಾಡಿದೆ, ನಮ್ದು ಏನ್ ತಪ್ಪಿಲ್ಲ ಎತ್ತಿಲ್ಲ, ಊರಿನ ಮನೆಗೆ ಬಂದು ಊರಿಂದ ಊರಿಗೆ ಬಂದಿರೋನು ನನ್ನ ಮನೆ ನುಗ್ಗಿ ಹೊಡೆದು ಬಡ್ದು ಮಾಡಿ ದೌರ್ಜನ್ಯ ಮಾಡಿ ನನ್ನ ಮನೆ ಪದಾರ್ಥಗಳನ್ನ ಚಚ್ಚಾಕಿರೋ ನಾನು ನ್ಯಾಯ ಕೊಟ್ಟಿದ್ದೀನಿ, ನಾನು ನಾನೇ ತಪ್ಪು ಕಟ್ಲಿ ಅಂತ ಹಿಂಗೆ ಕೇಳ್ತಿದ್ದೀನಿ ಸರ್.
ಹಾ ಹಾ ಹ್ಮ್ ಓಕೆ.
ಅದನ್ನ ಈ ಊರು ಊರ್ ಗ್ರಾಮದ ಯಜಮಾನರುಗಳು ಏನ್ ಮಾಡ್ತಾವ್ರೆ ಈಗ, ಅದನ್ನ ನಮ್ಮನ್ನ ಕರ್ಕೋಗಿ ಆ ಆ ಊರಿಗೆ ಗ್ರಾಮಕ್ಕೆ ನಮ್ಮ ನ್ಯಾಯ ಕೊಟ್ಟು ನ್ಯಾಯ ಕರ್ಕೊ ಸೇರಿಸಿ ಪುಟ್ಟಣ್ಣನ ಕೈಲಿ ಬಯಸ್ತಾ ನಮ್ಮನ್ನ.
ಹಾ ಹಾ
ಆ ತಪ್ಪನ್ ತುಟ ತಂದು ನಮ್ ಕುಲ ಕೊಡಗಂಟು ಇಂತ ಹೊರಗಿಸ್ಕೊಬೇಡಿ ಅಂತೇಳಿ ನಾಲ್ಕು ವರ್ಷದಿಂದ ಸರ್ ಗ್ರಾಮದ ಹಬ್ಬ ದಣಿಮರ ಹಬ್ಬ ಮಾಡಿದ್ರು ಕೂಡ ನನ್ನ ಹತ್ರ ಹೋರಿ ಇಸ್ಕೊತಿಲ್ಲ ಸರ್, ಕುಲಕ್ಕೂ ಸೇರ್ಸ್ಕೊಂಡಿಲ್ಲ, ದೇವಸ್ಥಾನಕ್ಕೂ ಸೇರ್ಬಿಡ್ತಿಲ್ಲ ನನ್ನ.
ಹಾ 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 ಹಾ
ಮತ್ತೆ ನಮ್ಮ ಬ್ರದರು ತೀರೋದ್ರು, ನಮ್ಮ ತಂದೆ ತೀರೋರು ಸರ್. ಎಣೆ ಎತ್ತಕ್ಕ ಯಾರೂ ಬರ್ತಿಲ್ಲ ಸರ್,
ಹಾ ಎಣೆ ಎತ್ತಕ್ಕೂ ಬರ್ಲಿಲ್ವಾ?
ಎಣೆ ಎತ್ತಕ್ಕೂ ಬರಲಿಲ್ಲ ಸರ್ ಯಾರುವೆ.
ಡಿ ಸರ್ ಕಂಪ್ಲೇಂಟ್ ಮಾಡ್ರಿ.
ಈಗ ಮಾಡಿದೆ ಸರ್, ಮೂರು ನಮ್ಮ ಶುಕ್ರವಾರ ಕಂಪ್ಲೇಂಟ್ ಕೊಟ್ಟು ಬಂದಿನಿ ಸರ್, ಬಂದ್ರೆ ಯಾರು ಈ ವಿಷಯ ಏನು ತಲುಪಿಲ್ಲ ಸರ್ ನಮಗೆ,
ಏಕೆ?
ಏನು ಗೊತ್ತಿಲ್ಲ ಸರ್. ಅದಕ್ಕೆ ನಮ್ಮ ಇಲ್ಲಿ ನಮ್ಮ ಶ್ರೀರಾಮಡಿಲಿ ಮಂಜುನವರಮ್ಮ ನಿಮ್ಮ ನಂಬರ್ ಕೊಟ್ಟರು, ನಿಮ್ಮ ಹಿಂಗೆ ಬನ್ನೂರವ್ರು ಬೇಕಾದಂತ.
ಹಾ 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 ಓಕೆ
ನಮ್ಮ ತಾಯಿನೂ ಬನ್ನೂರವ್ರು ಸರ್, ನಮ್ಮ ನಮ್ಮ ತಾಯಿನೂ ಸುಭಾಷ್ ಸುಭಾಷ್ ನಗರ ಸರ್, ನಮ್ಮ ಮೋಟ ಅಂತ ಒಬ್ರು ತೀರೋಗ್ಬಿಟ್ರು ನೋಡಿ ಸರ್, ಅವರು ನಮ್ಮ ತಾಯಿ ನಮ್ಮ ಬನ್ನೂರು ಸರ್.
ಓಕೆ. ಯಾರ ಮನೆಯವರು? ಹಾ ಹಾ
ನಮ್ಮ ಅಜ್ಜಿ ಮನೆ ಇಲ್ಲ ಸರ್, ನಮ್ಮ ಇಲ್ಲಿ ಇವ್ರು ಗೊತ್ತಾ ಸರ್, ಇದು
ಆ ದೇವರಾಜು ಇರ್ಲಿ ಪರವಾಗಿಲ್ಲ. ಈಗ ಒಂದ್ ನಿಮಿಷ ಇರ್ರಿ.
ಹೇಳಿ ಸರ್.
ಈಗ ಇಷ್ಟೆಲ್ಲ ಆದ್ಮೇಲೆ ಮತ್ತೆ ಏನ್ ಮಾಡಿದ್ರಿ?
ಹೌದು ಸರ್. ಮತ್ತೆ ಏನು ಮಾಡಿ ಸರ್, ಈಗ ನಿನ್ನೆ ಇವತ್ತು ನಾಳೆ ಸರ್ ಮೂರು ದಿನ ಹಬ್ಬ ಇದೆ ಸರ್ ನಮ್ಗೆ ಕಂಡಾಯ್ತಪ್ಪ, ನಮ್ಮ ಊರ ಗ್ರಾಮದಲ್ಲೇ ಸರ್, ಶ್ರೀನಿವಾಸಪುರದಲ್ಲೇ ಸರ್.
ಎಲ್ಲಿ? ಯಾವ ಗ್ರಾಮ? ಹಾ
ಅಲ್ಲಿ ಈಗ ನಮ್ಮನ್ನ ಪೂಜಾ ಪುಸ್ತಕ ಮತ್ತೆ ದೇವಸ್ಥಾನಕ್ಕೆ ಯಾವ್ದಕ್ಕೂ ನಮ್ಮನ್ನ ಅಟೆಂಡ್ ಮಾಡ್ತಿಲ್ಲ, ಯಾವ್ದಕ್ಕೂ ಸೇರಿಸ್ಬಿಡ್ತಿಲ್ಲ, ನಮ್ಮನ್ನೇ ಹೊರಿನೂ ಇಸ್ಕೊತಿಲ್ಲ ಸರ್ ನಮ್ಮನ್ನ.
ಹಾ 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 ಅಲ್ಲ ರೀ, ಇವತ್ ಇವತ್ತಿನ ಕಾನೂನು ಪ್ರಕ್ರಿಯೆಯಲ್ಲಿ ದಲಿತರನ್ನೇ ದಲಿತರು ಸೇರ್ಸಲ್ಲ ಅಂದ್ರೆ ಅರ್ಥ ಏನ್ರಿ?
ಈಗ ಸಿದ್ದರಾಮಯ್ಯನ ಹ್ಮ್ ಅದೇ ಸರ್, ಅದನ್ನ ಸರ್ ಅದಕ್ಕಾಗಿ ನಾನು ಎಲ್ಲ ಇಲ್ಲೆಲ್ಲ ಹೋರಾಡಿ ಸಾಕಾಗಿ ಸರ್ ಸಿದ್ದರಾಮಯ್ಯನ ತಮ್ಮನ ಮಗನೂ ಕೂಡ ಇಲ್ಲಿ ವಾರೆಂಟ್ ಮಾಡಿ ಹೇಳಿದ್ದೀನಿ, ಹಿಂಗೆಲ್ಲ ಆಗಿದೆ ಅಂತ ಅವ್ರು ಹೇಳಿದನು ಹೇಳಿದ್ದೀನಿ.
ಹಾ ಹಾ ಸರ್, ರಾಜಕೀಯ ಬಿಡಿ ಸರ್, ನಮ್ ರಾಜಕೀಯ ಬಿಡಿ.
ಹಾಂ ಹಾಂ
ದಲಿತರಿಗೂ ಏನು ಸಮಸ್ಯೆ ಆಗಿದೆ ಆ ಊರಲ್ಲಿ ಅವ್ರು ಪರಿಹಾರ ಮಾಡ್ಕೊಬೇಕು, ಇಲ್ಲ ಕಾನೂನಾತ್ಮಕ ಹೋರಾಟ ಮಾಡ್ಬೇಕು.
ಅದನ್ನೇ ಸರ್, ನಮ್ಗೆ ಯಾವುದು ಸಿಗ್ತಿಲ್ಲ ಸರ್, ಕಾನೂನು ಬಗ್ಗೆ ಹೋರಾಟ ಯಾವುದು ಸಿಗ್ತಿಲ್ಲ ನಮಗೆ.
ಇಲ್ಲ ಇದ್ರ ಇದನ್ನೇ ತಾವು ಮಾತಾಡಿದ್ರೆ ಒಂದು ಸುದ್ದಿ ಮಾಡ್ತೀನಿ, ನಿಮ್ದೊಂದು ಫೋಟೋ ಕಳಿಸ್ಕೊಡಿ ನನಗೆ, ಆಯ್ತಾ?
ಹಾಂ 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 ಸರ್.
ಅದೊಂದು ಸುದ್ದಿ ಕೂಡ ಹಾಕ್ತೀನಿ ಇದನ್ನೇ. ಅಲ್ಲ ರೀ, ಯಾವ ಕಾಲದಲ್ಲಿ ಇದ್ರಿ ಇವರೆಲ್ಲ?
ಹಾಂ
ಅಲ್ಲ, ಇವು ಒಂದು ಅಲ್ಲ ಅಲ್ಲ ಒಂದು ಮಾಧ್ಯಮದಲ್ಲೂ ಕೂಡ ಬರಲ್ಲ ಅಂತೀರಾ, ಸಂಬಂಧಪಟ್ಟಂತ ಅಧಿಕಾರಿಗಳು ಕೂಡ ಸಪೋರ್ಟ್ ಬರಲ್ಲ ಅಂತೀರಾ, ದಲಿತರ ದಲಿತರನ್ನ ಬಹಿಷ್ಕಾರ ಹಾಕಿದ್ರೆ ಏನಿದೆ ವ್ಯವಹಾರ ಇದು?
ನನಗೆ ನಾಲ್ಕು ವರ್ಷ ಆಯ್ತಾ, ನಾಲ್ಕು ವರ್ಷದಿಂದ ನಮ್ಗೆ ಯಾವ ನ್ಯಾಯ ಸಿಗ್ತಿಲ್ಲ ಸರ್ ನಮಗೆ. ಇಲ್ಲ ಇಲ್ಲ ಸರ್, ಬಂದಿಲ್ಲ ಸರ್. ಮೇಲ್ಪುಟ್ಟ ಸ್ಟೇಷನ್ ಕಂಪ್ಲೇಂಟ್ ಕೊಡಾಕೋರ ಸರ್, ರಾಜಕೀಯದವ್ರು ಫೋನ್ ಮಾಡಿ ಹಂಗ ಹಿಂಗ ಅಂತ ಹೇಳಿದ್ರೆ ಬಿಡ್ರಿ, ಏನು ತಕೊಬಿಡಿ ಬಿಡ್ರಿ, ಅದನ್ನ ಏನೋ ಇಲ್ಲ ಬಿಡ್ರಿ, ನಾವು ಸರ್ ಮಾಡ್ಕೊತೀವಿ ಬಿಡ್ರಿ, ನಾವು ಹೇಳ್ಕೊತೀವಿ ಬಿಡ್ರಿ.
ಹಾ ಯಾರು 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 ಯಾವ ಯಾವ ಸ್ಟೇಷನ್ಗೆ ಯಾರು ರಾಜಕೀಯದವ್ರು ಫೋನ್ ಮಾಡಿದ್ದು?
ಯಾರು ಮಾಡ್ತಾರೆ ಸರ್ ಇಲ್ಲಿಂದ, ನಿಮ್ಮ ಊರಿಂದ ಹಿಂಗೆ ಬಂದವನ ಕಣಪ್ಪ ಕಂಪ್ಲೇಂಟ್ ಕೊಡಕ್ಕೆ ಅಂತ ಅವರು ಅಲ್ಲಿಂದ ಫೋನ್ ಮಾಡಿದ್ರೆ ನಂಬರ್ಗಳಿಗೆ ನಂಬರ್ಗಳು ಇದನ್ನ ಆಯ್ತು ನಾವು ಮೇಂಟೈನ್ ಮಾಡ್ಕೊತೀವಿ, ಏನ್ ಮಾಡ್ಬಿಡಿ ಸರ್ ಅಂತ ಹೇಳ್ತಾರೆ ಸರ್.
ಹಾ ಹ್ಮ್ ಹ್ಮ್ ಅಲ್ಲ ರೀ, ಅಲ್ಲ ಬೇರೆ ಬೇರೆ ಕೋಮುನವರೆಲ್ಲ ಮನೆ ಊರಿಗೆ ಸೇರ್ಸ್ಕತ್ತಾರೆ. ಒಂದೇ ಹಿಂದೂ ಬಾಂಧವ ಕೋಮ್ನವರು, ಒಂದೇ ಜಾತಿಯವರು, ದಲಿತರು ಅನ್ನೋದು ಒಂದು ಪ್ರಜ್ಞಾನ ಬೇಡವ ಅವ್ರಿಗೆ?
ಅದನ್ನ ಸರ್ ನಮ್ಗೆ ಯಾವ ಥರದ ನ್ಯಾಯ ಸಿಗ್ತಿಲ್ಲ ಸರ್ ನಮ್ಮ ಊರಲ್ಲಿ.
ಅನ್ಯ ಕೋಮ್ನವ್ರನ್ನೆಲ್ಲ ಊರಿಗೆ ಸೇರ್ಸ್ಕೊಂಡು ಮಾಡಬಾರ್ದೆಲ್ಲ ಮಾಡ್ತಾವ್ರೆ, ಏನೇನೋ ಆಗ್ತಾ ಇದೆ ಅದು ವಿಚಾರ.
ಹೌದು ಸರ್, ಹೌದು ಸರ್.
ಅಂತಲ್ಲಿ ಒಂದು ಜಾತಿ ಒಂದು ಕೋಮ್ನವರು ಹಾಗೂ ದಲಿತ ಆ ಮತದವರು ಇರುವಂತವ್ರು ಇವ್ರನ್ನೇ ಸೇರ್ಸ್ಕೊಳ್ಳಲ್ಲ, ಇನ್ಯಾರು ಸೇರ್ಸ್ಕೊತಾರೆ ಹಾಗಾರೆ?
ಏನು ಗೊತ್ತಿಲ್ಲ ಸರ್ ನಮ್ಗೆ ಯಾವ ಥರ ನ್ಯಾಯ ಸಿಗ್ತಿಲ್ಲ.
ಇಲ್ಲ, ಇದೊಂದು ಸುದ್ದಿ ಮಾಡ್ತೀನಿ ರೀ, ದಯವಿಟ್ಟು ಇದೊಂದು ಸುದ್ದಿ ಮಾಡ್ತೀನಿ, ಆಯ್ತಾ?
ಮಾಡಿ ಸರ್, ದಯವಿಟ್ಟು ನಿಮ್ಮ ಕೈ ಮುಗಿತೀನಿ ಸರ್, ಮಾಡಿ
ನಾವು ಹಿಂದೂ ಪರ ಸಂಘಟನೆಯಲ್ಲಿ ಇತ್ಕೊಂಡು ಇದೊಂದು ಸುದ್ದಿ ಮಾಡ್ಲಿಲ್ಲ ಅಂದ್ರೆ ನಮ್ಗೆ ಅವಮಾನ ಇದು.
ಮಾಡಿ ಸರ್.
ಆ ಖಂಡಿತವಾಗಿ ಇವ್ರು ನಿಮ್ದೊಂದು ಫೋಟೋ ಕಳ್ಸ್ಕೊಡಿ.
ಹಾಂ, ಸುರೇಶ್ ಅಂತ sir.
ಆ ಏನು ಯಾರು ಕಂಪ್ಲೇಂಟ್ ಗೇಮ್ ಕೊಟ್ಟರೆ ದಾಖಲಾತಿ ಇದ್ರೆ ಕಳಿಸಿ ನನಗೆ.
Sir complaint sir acknowledgement paper ಕೊಟ್ಟಿರೋದು ಮತ್ತು ಎಸ್ ಪಿಗೆ ತಹಸೀಲ್ದಾರ್ಗೆ ಡಿ ಎಸ್ ಪಿಗೆ ಮೂರು, ಅದು ಅಕ್ಲಾಜ್ಮೆಂಟು ಮೂರು ಅವೆ ಸರ್ ನನ್ನ ಹತ್ರನೇ.
ಕಳಿಸಿ ಕಳಿಸಿ ಕಳಿಸಿ. ಅಲ್ಲ ರೀ, ಬೇರೆಯವರು ಅಸ್ಪೃಶ್ಯತೆ ಮಾಡ್ತಾರೆ ಅಂತ ಇಷ್ಟಾಗಲ ಭಾಷಣ ಬೀಗಿತಾರೆ ಯಜಮಾನ್ರುಗಳು, ನಮ್ಗೆ ಅಸ್ಪೃಶ್ಯತೆ ಕಾಣ್ತಾರೆ, ನಮ್ಮನ್ನ ಒಳಗ್ ಸೇರ್ಸಲ್ಲ ಅಂತ ಇವರೇ ಮಾಡ್ತಾರಲ್ಲ, ಇವ್ರಿಗೆ ಯಾರು ಹಂಗಾರೆ ಮಾಡೋದು ಅದನ್ನ?
ಹಾಂ ಹೌದು ಸರ್. ಇವ್ರು ಮಾಡೋದು ಎಲ್ಲ ಬೇರೆ ಮೇಲಧಿಕಾರಿಗಳು ಕೇಳ್ಬೇಕು ಸರ್, ಯಾರು ಮಾಡ್ಬೇಕು ಅವರೇ ಮಾಡ್ಬೇಕು ಸರ್ ಅದನ್ನ.
ಅಲ್ಲ ರೀ, ಇವ್ರಿಗೆ ಯಾರ್ರೀ ಮಾಡ್ತಾರ ಅದನ್ನ? ನಿಮ್ ಸಂಬಂಧಪಟ್ಟಂತ ಸಂಘಟನೆಗಳು ಏನ್ರಿ ಮಾಡ್ತಾ ಇದಾರೆ?
ಯಾರು ಕೇಳ್ತಿಲ್ಲ ಸರ್ ನಮ್ಮ ಊರಲ್ಲಿ.
ಓಕೆ, ಅಲ್ಲ, ನಾಳೆ ಒಂದ್ ಹೆಣ ಹೊರಕ್ಕೂ ಬರಲ್ಲ ಅಂದ್ಮೇಲೆ ಏನ್ ಅಂತ ಒಂದು ಅಪರಾಧ ಏನ್ ಮಾಡ್ಬಿಟ್ಟಿದಾರೆ?
ಹೌದು ಸರ್, ಕೇಳಿ. ಗ್ರಾಮದಲ್ಲಿ ಅವ್ರ ಮನೆಗೆ ತಿಥಿ ಊಟಕ್ಕೂ ಐದು ಸಾವಿರ ತಪ್ಪು ಐದು ಸಾವಿರದ ಒಂದು ತಪ್ಪಾಗ್ತೀವಿ ಅಂತ ಸಾರ್ ಬಿಟ್ಟಾರ ಸರ್.
ಕೇಳಿ ಸರ್ ಒಂದ್ ನಿಮಿಷ, ಅನ್ಯ ಕೋಮ್ನವ್ರನ್ನೆಲ್ಲ ಊರಿಗೆ ಸೇರ್ಸ್ಕೊಂಡು ಇವತ್ತು ಆಗ್ತಿರೋ ಅನಾಹುತಗಳು ನೋಡಿದೀರಾ?
ಹಾಂ,
ಏನೇನ್ ಆಗ್ತಾ ಇದೆ ಜ ಸಾರ್ವಜನಿಕವಾಗಿ ಅಂತ.
ಹೌದು ಸರ್,
ಅದ್ರಲ್ಲಿ ಒಂದೇ ಮತ ಬಾಂಧವರು ಹಿಂದೂಗಳು, ಇವತ್ತು ಅಲ್ಪಸಂಖ್ಯಾತರು ಮತ್ತೆ ದಲಿತರು ದಲಿತರನ್ನ ಆ ನಿಸ್ಸರ ಕಾಣ್ತಾರೆ ಅಂದ್ರೆ ಅರ್ಥ ಏನು?
ಹೌದು ಹೌದು ಸರ್. ನೋಡಿ ಸರ್, ಇವತ್ತು ಕಂಡಾಯ ಬರ್ತಾವೆ ಸರ್ ಊರಿಂದ ಊರಿಗೆ.
ಓಕೆ ಹಾ,
ಇವ ಇವತ್ತು ಕಂಡಾಯ ಬರ್ತಾವೆ ಸರ್, ಪೂಜೆ ಪುಸ್ತಕ ಇವತ್ತು ಸರ್ ಎಲ್ಲ.
ಇಲ್ಲ ಇಲ್ಲ ಇದೊಂದು ಸುದ್ದಿ ಮಾಡ್ತೀನಿ.
ಹಾಂ
ಯಾಕಂದ್ರೆ ಇದು ಇದೊಂದೇ ಸಮಸ್ಯೆ ಅಲ್ಲ, ಇದೊಂದೇ ನಿಮ್ ಊರ್ದೊಂದೇ ಅಲ್ಲ, ಎಲ್ಲಾ ಕಡೆ ಇದೇ ಸಮಸ್ಯೆ ಆಗ್ಬಿಟ್ಟಿದೆ.
ಹ್ಞೂ
ಹಂಗಾರೆ ಯಜಮಾನ್ರುಗಳು ಬೇರೆ ಬೇರೆ ಬೇರೆಯವರೆಲ್ಲ ಬರ್ತಾರಲ್ಲ ಊರ್ಗೆ, ಕುಳ ಗೂಳ ಬರ್ತಾರಲ್ಲ, ಹಂಗಾರೆ ಅವ್ರನ್ನೂ ಹಂಗೆ ಅಂತ ಇದ್ರಾ?
ಹಾಂ, ಇಲ್ಲ ಸರ್, ಅವ್ರೇನು ಏನು ಅಂತ ಇಲ್ಲ.
ಇವೆಲ್ಲ ತಪ್ಪಲ್ಲವೇನ್ರಿ? ಕಾನೂನಾತ್ಮಕವಾಗಿ ತಪ್ಪಲ್ವೇನ್ರಿ ಇದು? ಬಾಬಾ ಸಾಹೇಬ್ರು ಹೇಳಿ ಹಂಗೆ ಹೇಳಿದ್ರೇನ್ರಿ?
ಹೌದು, ಇಲ್ಲ ಸರ್.
ಮತ್ತೆ ಖಂಡಿತ ಸುದ್ದಿ ಮಾಡ್ತೀನಿ ಸರ್.
ನೋಡಿ, ಹಾಂ ಮಾಡಿ ಸರ್ ಒಂದು.
Thank you thank you. ಕಳಿಸಿ ಫೋಟೋ, ದಾಖಲಾತಿಗಳು ಕಳಿಸಿ, ಡಿ ಸಿ ಅವ್ರು ಕೊಟ್ಟಿರೋದು ಮತ್ತೆ ಎಸ್ ಪಿ ಅವ್ರು ಕೊಟ್ಟಿರೋದೆಲ್ಲ ಕಳಿಸಿ.
ಹಾಂ ಸರಿ ಸರ್, ಆಯ್ತು.
Okay, thank you.
Okay okay sir, phone phone.